ಇವತ್ತು ಬಂದು ಸಂಡೇ. ಸಂಡೇ ಅಂದರೆ ಆಲ್ಮೋಸ್ಟ್ ನಾರ್ಮಲಾಗಿ ಬೇರೆ ದಿನಗಳಿಗಿಂತ ಸಂಡೇ ಎಲ್ಲ ಕೆಲಸ ಸ್ವಲ್ಪ ಲೇಟಾಗಿರುತ್ತೆ. ಅಂದರೆ ಎದ್ದೇಳೋದಾಗಿರ್ಬೋದು, ಟೀ ಕಾಫಿ ಕುಡಿಯೋದಾಗಿರ್ಬೋದು, ನಾಷ್ಟ ತಿನ್ನೋದಾಗಿರ್ಬೋದು, ಎಲ್ಲನೂ ಕೂಡ ಸ್ವಲ್ಪ ಲೇಟೇ ಇರುತ್ತೆ ನಮ್ಮ ಮನೆಯಲ್ಲಿ ನಾರ್ಮಲ್ ಡೇಸ್ಗಿಂತ. ಹಾಗೆ ಇವತ್ತು ಕೂಡ ಸ್ವಲ್ಪ ಲೇಟಾಯ್ತು ಎದ್ದಿದ್ದು. ಎದ್ದು ಟೀ ಕಾಫಿ ಎಲ್ಲ ಕುಡಿದು ಈಗ ಹಾಗೆ ಸ್ವಲ್ಪ ಹೊತ್ತು ಕೂತಿದ್ವಿ ಮಾತಾಡಿಕೊಂಡು, ಏನು ಟಿಫನ್ ಮಾಡಲಿ, ತಿಂಡಿಗೆ ಏನು ಮಾಡಲಿ ಅಂತ ಕೇಳ್ತಾ ಇದ್ದೆ ನನ್ನ ಹಸ್ಬೆಂಡ್ನ. ಅವರು ನಾನು ಕೇಳ್ತಾ ಇರೋದು ಕಾಟ ತಡೀಲಾರ್ದೆ ಇವತ್ತು ಸರಿ ಇವತ್ತು ನಾನೇ ಏನಾದರೂ ಮಾಡಿಕೊಡ್ತೀನಿ, ಏನಾದರೂ ಸ್ಪೆಷಲ್ ಅಂತ ಏನಲ್ಲ, ನಾರ್ಮಲಾಗೆ ನನಗೇನು ಬರುತ್ತೆ ಅದನ್ನು ನಾನೇ ಮಾಡ್ತೀನಿ ಅಂತ ಹೇಳಿ ಮಾಡ್ತಿದ್ದಾರೆ. ಈ ಥರ ಹೇಳಿದ ಕೂಡಲೇ ನನಗಂತೂ ಫುಲ್ ಖುಷಿ ಆಗ್ಬಿಡ್ತು. ಯಾಕಂದರೆ ಯೂಶ್ವಲಿ ಯಾವತ್ತೂ ಈ ಥರ ಅಡುಗೆ ಎಲ್ಲ ಮಾಡಿಕೊಟ್ಟಿಲ್ಲ ಅವರು, ಟೀ ಕಾಫಿ ಮಾಡಿಕೊಟ್ಟಿದ್ದಾರಷ್ಟೇ. ಅದಕ್ಕೋಸ್ಕರ ಫುಲ್ ಖುಷಿ ಆಯಿತು. ಮತ್ತು ಈ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ವಿಡಿಯೋನ ನೋಡಿ. ಯಾಕಂದರೆ ಸ್ವಲ್ಪ ಕಾಮಿಡಿಯಾಗಿ ಇರುತ್ತೆ ಈ ವಿಡಿಯೋ ಅಂತ ಅನ್ಕೊತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ like ಮಾಡೋದನ್ನು ಮರಿಬೇಡಿ. like ಮಾಡಿ, comment ಮಾಡಿ, share ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ವ್ಲಾಗ್ನ ಶುರು ಮಾಡೋಣ. ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. Hi hello welcome back to Bhavya Santosh YouTube channel. ಇವತ್ತು ಬಂದು ಸಂಡೇ. ಸಂಡೇ ಆಲ್ಮೋಸ್ಟ್ ಎಲ್ಲ ದಿನದ ಥರನೇ ಇವತ್ತು ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು. ಇವಾಗ ತಾನೇ ಮಕ್ಕಳಿಗೆ ಹಾಲು ಕಾಫಿ ನಾವು ಎಲ್ಲ ಕುಡಿದು ಕೂತಿದ್ವಿ. ನಾಷ್ಟ ಏನು ಮಾಡೋದು ಅಂತ ಗೊತ್ತಾಗ್ತಾ ಇರಲಿಲ್ಲ. ಏನು ಮಾಡೋಣ ಏನು ಮಾಡೋಣ ಅಂತ ಕೇಳ್ತಾ ಇದ್ದೆ. ಅದಕ್ಕೋಸ್ಕರ ಇವತ್ತು ನನ್ನ ಹಸ್ಬೆಂಡು ಸರಿ ಇವತ್ತು ನಾನೇ ನಾಷ್ಟ ಮಾಡ್ಕೊಡ್ತೀನಿ ಏನಾದರೂ ಅಂತ ಹೇಳಿ ಮಾಡ್ತಾ ಇದ್ದಾರೆ. ತೋರಿಸ್ತೀನಿ ನಿಮ್ಗೂ. ಯಾವತ್ತೂ ಅವರು ನಾಷ್ಟ ಈ ಥರ ಅಡುಗೆ ಎಲ್ಲ ಏನು ಮಾಡೋದಿಲ್ಲ, ಬರುತ್ತೆ ಒಂದೊಂದು ಅಡುಗೆ ಅವ್ರಿಗೆ, ಆದರೂ ಮಾಡಲ್ಲ. ಇವತ್ತೇನೋ ಗೊತ್ತಿಲ್ಲ, ಒಳ್ಳೆ ಮೂಡಲ್ಲಿದ್ದಾರೆ ಅನಿಸುತ್ತೆ. ಸರಿ ನಾನೇ ಏನಾದರೂ ಮಾ ನಾಷ್ಟ ಮಾಡ್ತೀನಿ ಇವತ್ತು ಅಂತೇಳಿ ಮಾಡ್ತಾಯಿದ್ದಾರೆ. ಅಂದರೆ ರೈಸ್ಗೆ ನಾನೇ ಇಟ್ಟಿದ್ದೀನಿ ರೈಸ್ ಮಾಡೋದಕ್ಕೆ. ಅವರೇನೋ ದಾಲ್ ಮಾಡ್ತಾರಂತೆ, ದಾಲ್ ಮತ್ತು ಆಲೂಗಡ್ಡೆದೇನೋ ಪಲ್ಯ ಮಾಡ್ತಾರಂತೆ. ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ. ಇವತ್ತಂತೂ ಬೆಳಿಗ್ಗೆ ಬೆಳಿಗ್ಗೆನೇ ಜೋರು ಮಳೆ ಬರ್ತಾ ಇದೆ, ನೋಡ್ತಾ ಇರ್ಬೋದು. ಫುಲ್ ಇಲ್ಲೆಲ್ಲ ಬಾಲ್ಕನಿಗೆಲ್ಲ ಬಂದ್ಬಿಟ್ಟೈತೆ ನೀರು. ಫುಲ್ ಮಳೆ, ಜೋರು ಮಳೆ. ಬೆಳಿಗ್ಗೆ ನೈಟಿಂದನೂ ಬರ್ತಾನೆ ಇದೆ ಮಳೆ ಅಂತೂ. ಬನ್ನಿ ಏನು ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಏನು ಮಾಡ್ತಾ ಇದ್ದೀರಿ?
ಹೋಟೆಲ್ ಶೈಲಿಯ ದಾಲ್ ಫ್ರೈ.
ಏನ್ ಹೋಟೆಲ್ ಶೈಲಿದಾ?
ಎಸ್,
ಯಾವ ಹೋಟ್ಲಿಗೆ ಹೋಗಿ ಕಲ್ತ್ಕೊ ಬಂದಿದೆ?
ನಾನು ಬೆಂಗಳೂರಲ್ಲಿ ಕಲ್ತ್ಕೊಂಡಿದ್ದೆ
ಹೌದಾ?
ಬ್ಯಾಚುಲರ್ ಟೈಮಲ್ಲಿ.
ಒಟ್ನಲ್ಲಿ ಇವತ್ತು ನಿನ್ ಕೈ ರುಚಿ ತಿನ್ನಿಸ್ತಾ ಇದ್ದಿ ನಮ್ಗೆ.
ಇದಕ್ಕೆ ಮುಂಚೆ ಯಾವಾಗಲಾದ್ರೂ ಮಾಡಿದಾ? ಚೆನ್ನಾಗಿ ಬಂದಿತ್ತಾ? ತಿನ್ನೋ ಥರ ಇತ್ತಾ?
ನನ್ನ ಮೊದಲು
ಏನೋ ಬೇಳೆ ಎಲ್ಲ ಉಪಯೋಗಿಸ್ಕೊಂಡು ದಾಲ್ ಮಾಡ್ತೀನಿ, ಮತ್ತು ಆಲೂಗಡ್ಡೆದು ಚೌಕ ಅಂತ ಏನೋ ಗೊತ್ತಿಲ್ಲ, ಚೌಕ ಆಲೂಗಡ್ಡೆ ಚೌಕ ಮಾಡ್ತೀನಿ ಅಂತ ಹೇಳಿ ಮಾಡ್ತಿದ್ರು. ಇನ್ನು ರೈಸ್ಗೆ ನಾನೇ ಇಟ್ಟಿದ್ದೆ, ರೆಡಿ ಆಗ್ತಾಯಿತ್ತು ರೈಸ್ ಕೂಡ.
ನಾನೇ ರೈಸ್ ಮಾಡೋದಕ್ಕೆ ಇಟ್ಟಿದ್ದೀನಿ, ಇನ್ನೇನು ಆಯಿತು. ದಾಲ್ ಮಾಡ್ತಾ ಇದ್ದಾರೆ. ದಾಲ್ಗೆ ಏನೇನು ತಗೊಂಡಿದ್ದಾರೆ ಅಂತ ತೋರಿಸ್ತೀನಿ.
ಇಲ್ಲಿ ದಾಲ್ ಮಾಡೋದಕ್ಕೆ ಬೇಳೆಕಾಳು ಮತ್ತು ಸ್ವಲ್ಪ ಕಡಲೆಕಾಳನ್ನ ತೊಳೆದು ಒಂದೆರಡು ಸರಿ ಸ್ವಲ್ಪ ಜಾಸ್ತಿ ನೀರನ್ನ ಹಾಕಿ ಬೇಯೋದಕ್ಕೆ ಇಟ್ಕೊತಾ ಇದ್ದಾರೆ. ಬೇಳೆಕಾಳು ಜೊತೆಗೇ ಟೊಮೊಟೊ, ಎರಡು ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಎಣ್ಣೆನ ಹಾಕಿ ಒಟ್ಟಿಗೆ ಬೇಯಿಸ್ಕೊತಾ ಇದ್ದಾರೆ. ಬೆಂದಿದ ಮೇಲೆ ಒಗ್ಗರಣೆ ಮಾಡ್ಕೊಳ್ಳೋದಷ್ಟೇ.
ನಾನು ಅಡುಗೆ ಮಾಡುವಾಗ ಈ ಥರ ಯಾರಾದರೂ ವಿಡಿಯೋ ಮಾಡಿಕೊಟ್ರೆ ಸಕ್ಕತ್ತಾಗಿರ್ತದೆ. ಅದಕ್ಕೆ ಸ್ವಲ್ಪ ಎಣ್ಣೆ ಕೂಡ ಹಾಕೋತಾ ಇದ್ದಾರೆ. ಸಾಕು,
ಬೇಳೆಕಾಳು ಬೇಯಲಿ ಅಂತ ಬೇಕು.
ಎಣ್ಣೆ ಹಾಕಿದ್ರೆ ಬೇಯುತ್ತಾ?
ಎಸ್,
ಲೈಟ್ ಹಾಕ್ರಿ. ಇದಕ್ಕೇನು ಸ್ವಲ್ಪ ಅರಿಶಿನ ಪೌಡರು. ನೋಡೋಣ, ತಿನ್ಬಿಟ್ಟು ಟೇಸ್ಟ್ ಮಾಡ್ಬಿಟ್ಟು ಹೇಳ್ತೀವಿ ಹೇಗಿರುತ್ತೆ ಅಂತ.
ಆ್ಯಕ್ಚುಲಿ ಇನ್ನೊಂದು ಆಲೂಗಡ್ಡೆ ಬೇಕು,
ಸಾಕು ಬಿಡ್ರಿ ನಾಷ್ಟಕ್ಕೆ.
ಸಾಕು ಬಿಡು, ಚಿಕ್ಕು.
ಅದರಲ್ಲೇ ಹಾಕ್ಬಿಡೋದಾ?
ಹ್ಞೂ, ಈಗ ಇನ್ನೊಂದೇನು
ಇವತ್ತು ಓಪು ಥರ ಅದೇ ಇದು. ಅದು ಸಪ್ರೇಟ್ ಬೇಯಿಸ್ಕೋಬೇಕಿತ್ತು.
ಇನ್ನೊಂದೇನು ಉಪ್ಪು ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ, ಬೇಳೆಕಾಳು ಹಾಕಿದ್ದೀನಿ, ಏನಿಲ್ಲ ಅದು ಅಷ್ಟರಲ್ಲಿ ಅದರಲ್ಲಿ ಆಯ್ತಿದೆ. ಇಟ್ಕೊಡು ಕ್ಯಾಪ್.
ಅದು ಬೇಳೆಕಾಳೆ, ಅದು ಏನು ಆಲೂಗೆಡ್ಡೆ ಬೆಂದ ಮೇಲೆ ಅದನ್ನು ಈಚೆ ತಕ್ಕೊಂಡು ಬೇರೆ ಗ್ರೇವಿ ಮಾಡ್ಕೊಳ್ಳೋದಾ?
ಗ್ರೇವಿ ಎಲ್ಲ ಪಲ್ಯ ಮಾಡೋದು
ಪಲ್ಯ ಸಪ್ರೇಟು ಬೇಯಿಸ್ಕೋಬೋದು. ಇವರು ಗ್ಯಾಸ್ ಉಳ್ಸೋದಕ್ಕೆ ಅದರಲ್ಲೇ ಹಾಕಿ ಬೇಯಿಸ್ತಾ ಇದ್ದಾರೆ, ನೀಟಾಗಿ ತೊಳ್ಕೊಂಡು.
ಎಲ್ಲರೂ.
ಹ್ಞೂ, ಈಗ ಎಷ್ಟು ವಿಸಿಲ್ ಬರಬೇಕಿದು?
ಫೈವ್.
ಫೈ.
ಎಸ್, ಬೇಳೆ
ಏನಿಲ್ಲ, ಬೇಳೆಕಾಳು ನಮ್ಮದು ಬೇಗ ಬೆಂದೋಗ್ಬಿಡುತ್ತೆ. ಒಂದು ಮೂರು ವಿಷಲ್ ಬಂದರೆ ಸಾಕು. ಎರಡರಿಂದ ಮೂರು ವಿಷಲ್ ಬಂದರೆ ಅಂಗಡಿ ಬೇಳೆ ಅಲ್ವಾ, ನೀಟಾಗೆಲ್ಲ ಬೆಂದೋಗ್ಬಿಡುತ್ತೆ. ಅಂದರೆ ದಾಲ್ಗೆ ಬೇಳೆಕಾಳೆಲ್ಲ ಚೆನ್ನಾಗಿ ಬೆಂದಿರಬೇಕು, ಅದಕ್ಕೋಸ್ಕರ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಸರಿ, ಇದು ಕುಕ್ಕರು ಕೂಗಿದ ಮೇಲೆ ತಿ ಸಿಗ್ತೀನಿ ಮತ್ತೆ.
ಆಗಲೇ ಹೇಳ್ದಂಗೆ ಸ್ವಲ್ಪ ಬೇಳೆ, ಕಡಲೆಕಾಳು, ಟೊಮೊಟೊ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಎರಡು, ಕೊತ್ತಂಬರಿ ಸೊಪ್ಪು, ಅರಿಶಿನ, ಸ್ವಲ್ಪ ಉಪ್ಪನ್ನ ಹಾಕಿ ಬೇಯೋದಕ್ಕೆ ಇಟ್ಕೊಂಡು ಅದು ಕೂಗೋದ್ರೊಳಗಡೆ ಇಲ್ಲಿ ಏನೇನು ಬೇಕು ಅದಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಿಟ್ಕೊತಾ ಇದ್ದಾರೆ. ಅಂದರೆ ಆಲೂಗಡ್ಡೆ ಚೌಕ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೂ ಕೂಡ ಸೇರಿಸಿನೇ ಎರಡಕ್ಕೂ ಬೇಕಾಗುವಷ್ಟು ಇದನ್ನ ಈರುಳ್ಳಿ ಎಲ್ಲನೂ ಹೆಚ್ಚಿ ಇಟ್ಕೊಂಡಿದ್ದಾರೆ. ಅಂದರೆ ಈ ರೆಸಿಪಿ ಡೀಟೇಲಾಗಿ ಅರ್ಥ ಆಗಿಲ್ಲ ಅಂದರೆ comment ಮಾಡಿ ತಿಳಿಸಿ, ನಾನು ಮತ್ತೆ ಯಾವಾಗಲಾದರೂ ಈ ರೆಸಿಪಿನ ಮಾಡಿ ನಾನು ನಿಮ್ಮ ಜೊತೆ share ಮಾಡ್ಕೊತೀನಿ. ಟೇಸ್ಟ್ ಮಾತ್ರ ತುಂಬಾ ರುಚಿಯಾಗಿರುತ್ತೆ. ಈ ಕಡೆ ಅಂತೂ ಗುಜರಾತಲ್ಲಿ ಯಾವುದೇ ಹೋಟೆಲ್ಗೆ ಹೋದರೂ ಈ ರೀತಿಯಾದ ಒಂದು ದಾಲ್ ಇದ್ದೇ ಇರುತ್ತೆ. ಈ ಕಡೆ ಎಲ್ಲ ಗುಜರಾತಲ್ಲಿ ದಾಲು ಫೇಮಸ್ಸು, ರೈಸ್ಗೆ ತುಂಬಾ ರುಚಿಯಾಗಿರುತ್ತೆ.
ಹ್ಞೂ
ಇರಮ್ಮ ಮಾಡ್ಕೊಡು.
ಬೆಂದವಾ?
ಸೂಪರಾಗಿ ಇಲ್ಲೋಡು.
ಇರವ, ಸ್ನಾನ ಮಾಡಿಸ್ಕೊಡ್ತೀನಿ ನಾನೇ, ಬರ್ತೀನಿ. ನೀನೇ ಮಾಡ್ಕೊಬಿಡ್ತೀಯಾ? ಆಲೂಗಡ್ಡೆ ಎಲ್ಲ ಬಂದವೆ, ಚೆನ್ನಾಗಿ ಬೆಂದ ಬೇಳೆಕಾಳೆಲ್ಲ. ಹ್ಞೂ ಆಲೂಗಡ್ಡೆ ಸಿಪ್ಪೆ ಎಲ್ಲ ತೆಕ್ಕೋಬೇಕಾ? ಆ ಕಡೆ ಬಿಸಿ ನೀರು ಏನಕ್ಕೆ?
ದಾಲ್ ಗಟ್ಟಿ ಇದ್ರೆ ಸ್ವಲ್ಪ ಬಿಸಿ ನೀರು ಹಾಕೊಂಡು ಲೂಸ್ ಮಾಡ್ಕೊಳಕ್ಕೆ ಸ್ವಲ್ಪ
ಸಾಕು ಸಾಕು ಬಿಡು, ಗಟ್ಟಿನೇ ಇರಲಿ.
ಸ್ವಲ್ಪ ಸ್ವಲ್ಪ ಜೀರಿಗೆ, ಸ್ವಲ್ಪ ಜೀರಿಗೆ ಆದಮೇಲೆ ಬೆಳ್ಳುಳ್ಳಿ ಹಾಕೊಬೇಕು.
ಹಾಂ, ಸ್ವಲ್ಪ ಬೆಳ್ಳುಳ್ಳಿ, ಹ್ಞೂ ಈರುಳ್ಳಿನ ಹಾಕ್ಬೇಕಾ?
ಆದಮೇಲೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಟೇಸ್ಟ್ ಚೆನ್ನಾಗಿರುತ್ತೆ. ಇದರಲ್ಲಿ ಮಿಕ್ಸ್ ಮಾಡ್ಕೊಂಡು
ಸರಿ, ಏನು ಮಾಡ್ತಾವಳೆ?
ಅಡುಗೆ ಮಾಡ್ತಾವಳೆ. ಹಾಂ
ಈಗ ಒಗ್ಗರಣೆ ತೆಗೆದು ಈ ಕುದೀತಾ ಇರೋವಂಥ ದಾಲ್ಗೆ ಹಾಕಿದ್ರೆ ದಾಲ್ ರೆಡಿನಾ? ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಹ್ಞೂ ಮುಚ್ಚು, ಆರ್ತಿದೆ.
ಕಾಣಿಸ್ತಾ ಇಲ್ಲ ನನಗೆ.
ಹ್ಞೂ ಹಾಕ್ಲಾ?
ಹಾಂ ಹಾಂ,
ಇವಾಗ ಇಲ್ಲಿಗೆ ಒಂದು ಬಾಂಡ್ಲಿ.
ಈ ಒಗ್ಗರಣೆ ಮಾಡೋದು ಎಲ್ಲಿ ಕಲ್ತ್ಕೊಂಡ್ರಿ ಅಂತ ಗೊತ್ತಾಗ್ಲಿಲ್ಲ.
ದಾಲ್ ಸ್ವಲ್ಪ ತೆಳನೇ ಆಯಿತು.
ಅನ್ನಕ್ಕೆ ಹಂಗೆ ಇರಬೇಕು ನೋಡಿ. ರೊಟ್ಟಿ ಮಾಡ್ಕೊಂಡ್ರೆ ಅವಕ್ಕೆ ಸ್ವಲ್ಪ ಗಟ್ಟಿ ಇರಬೇಕು.
ಹಾಂ,
ಹೇಳ್ಬಿಡು,
ರೈಸ್ಗೆ ತೆಳ್ಳಗಿರ್ಬೇಕಾ?
ರೈಸ್ಗೆ ತೆಳ ಇರಬೇಕು.
ನೋಡೋಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣ್ತಾ ಇದೆ ಕಲರ್ಫುಲ್ಲಾಗೆ. ಟೇಸ್ಟ್ ಮಾಡಿ ನೋಡಿ ಆಮೇಲೆ ಹೇಳೋದು. ಈಗ ಈ ಕಡೆ ದಾಲ್ಗಾ ಎಲ್ಲ ಅಲ್ಲ, ಆಲೂ ಚೌಕ ಹೆಸ್ರೇ ಡಿಫ್ರೆಂಟು.
ಆಲೂ ಚೋಕ.
ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು
ಎಲ್ಲೆಲ್ಲ ಹುಡುಕ್ತಿಲ್ಲ. ಸ್ವಲ್ಪ ಜೀರಿಗೆ ಹಾಕಿ. ಓಕೆ, ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಡಿ.
ಹ್ಞೂ
ಅದಾದಮೇಲೆ ಈರುಳ್ಳಿ ಹಾಕಿ. ಸಾಕು, ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿ. ಇದು ತಿನ್ನಕ್ಕೆ ಇಟ್ಕೊಳ್ಳಿ.
ಎಂಥ ಕಷ್ಟ ಅಲ್ಲ ಮಗು ಮಗುನ ಎತ್ಕೊಂಡು ಅಡುಗೆ ಮಾಡ್ತಾ ಇರೋದು. ಹಾಂ
ಏನು ಕಷ್ಟ ಇಲ್ಲ.
ಸರಿಮಾ, ಪಪ್ಪ ಏನು ಮಾಡ್ತವ್ರೆ?
ಪಪ್ಪ ನಮಗೆಲ್ಲ ನಾಷ್ಟ ಮಾಡ್ತಾರೇನೋ.
ಸರಿ, ಇವತ್ತು ನೀನು ನಿಮ್ಮ ಪಪ್ಪ ಮಾಡಿರೋ ಅಡುಗೆ ಎಲ್ಲ ತಿಂದು ಕಳೆದೋಗ್ಬಿಡ್ತೀಯ ಕಣೆ, ಹೌದಾ?
ಹ್ಞೂ,
ಸರಿ, ನಿನಗೆ ಪಪ್ಪ ಅಡುಗೆ ಮಾಡೋದು ಇಷ್ಟನಾ, ನಾನು ಮಾಡೋದು ಇಷ್ಟನಾ? ಆ ತಿರ್ಗಿ ಈ ಕಡೆ ತಿರ್ಗೋ, ಈ ಕಡೆ ತಿರ್ಗೋ, ಕಾಣಿಸ್ತಾ ಇಲ್ಲ ನೀನು. ಯಾರು ಅಡುಗೆ ಮಾಡೋದು ಇಷ್ಟನಮ್ಮ ಸರಿ? ನಾನು ಮಾಡೋದು ಬೇಡವಾ ಹಂಗಾರೆ? ಡೈಲಿ ಪಪ್ಪನ ಕೈಲಿ ಅಡುಗೆ ಮಾಡ್ಸೋಣ? ಇಬ್ಬರು ಮಾಡಬೇಕಾ? ಇಬ್ಬರು ಅಡುಗೆ ಮಾಡಬೇಕಾ?
ಇದಕ್ಕೆ
ನೆಕ್ಸ್ಟು ಇವಾಗ ಈರುಳ್ಳಿ ಫ್ರೈ ಆದಮೇಲೆ
ಆಲೂಗಡ್ಡೆ
ಆಲೂಗಡ್ಡೆ ಸ್ಮ್ಯಾಶ್ ಏನು ಮಾಡೋದು ಬೇಡವಾ, ಹಿಂಗೆ ಹಾಕದಾ?
ಅಲ್ಲೇ ಒಳಗಡೆ ಮಾಡೋದು.
ಸ್ವಲ್ಪ ಲೈಟಾಗಿ ಸ್ಮ್ಯಾಶ್ ಆಗಬೇಕಾ, ಚೆನ್ನಾಗಿ ಆಗಬೇಕಾ ನೀಟಾಗಿ?
ಚೆನ್ನಾಗಾಗಬೇಕು.
ಮತ್ತು ಚಿಕ್ಕ ಪ್ಲೇಟ್ ತೊಗೊಂಡಿದ್ಯಾ, ಆಗಲ್ಲ ದೊಡ್ಡ ಅದರಲ್ಲೇ ಹಾಕ್ಬಿಟ್ಟು ಮಾಡ್ಕೋ.
ಅದರಲ್ಲೇ ಮಾಡೋಣ.
ಹ್ಞೂ ಈರುಳ್ಳಿನ ಫ್ರೈ ಆಯಿತು, ಹಾಕ್ಬಿಡು, ಅದರಲ್ಲೇ ಮಾಡು.
ತೆಗಿ. ಆಲೂಗಡ್ಡೆ ಒಂಚೂರು
ಇದ್ರಲ್ಲಿ ಮಾಡು.
ಬೇಡ, ಇದ್ರಲ್ಲೇ.
ಪೂರ್ತಿ ನೈಸಿಗೆ ಸ್ಮ್ಯಾಶ್ ಮಾಡ್ಕೊಂಡಿರ್ಬೇಕಾ?
ಹ್ಞೂ,
ಸೇಮ್ ಆಲೂಗೆಡ್ಡೆ ಪಲ್ಯ ಥರ ಆಯ್ತಿದು. ಏನಿದ್ರ ಹೆಸರು? ಆಲೂಗೆಡ್ಡೆ ಚೌಕ. ಅದ್ರ ಬದಲು ಆಲೂಗೆಡ್ಡೆ ಪಲ್ಯ ಅಂತ ಹೇಳು.
ನಾವು ಹಿಂದಿಲೇ ನಾವು ಕಲ್ತಿರೋದು ಅವ್ರ ಹತ್ರನೇ.
ಅಂದರೆ ನಿಜವಾಗ್ಲೂ ಆಲೂಗಡ್ಡೆ ಪಲ್ಯನೇನಾ? ಅಯ್ಯೋ, ನಾನು ಅಷ್ಟೊತ್ತಿಂದ ಏನೋ ಬೇರೆ ಡಿಫ್ರೆಂಟಾಗಿರುತ್ತೇನೋ ಅಂದ್ಕೊಂಡಿದ್ದೆ.
ಆದರೂ ತಿನ್ನೋ, ಅದು ಡಿಫ್ರೆಂಟಾಗಿರುತ್ತೆ ಟೇಸ್ಟ್. ಇದು ಆಲೂಗಡ್ಡೆ ಪಲ್ಯ ಥರ ಇರಲ್ಲ,
ರೈಸ್ಗೆ ಏನಕ್ಕೆ ಇವಾಗ ಸರಿ ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ? ನಾನೇನೋ ಗ್ರೇವಿ ಥರ ಬರ್ತದೇನೋ.
ಗ್ರೇವಿ ಎಲ್ಲ ಸುಕ್ಕ ಪಲ್ಯ ಥರ ಚೆನ್ನಾಗಿರುತ್ತೆ. ದಾಲ್ ಜೊತೆ ಚೆನ್ನಾಗಿರುತ್ತೆ.
ರೈಸ್ ಜೊತೆ ಬೇಡ ಆಗಿತ್ತಿದು.
ಇಲ್ಲ, ಚೆನ್ನಾಗಿರುತ್ತೆ ದಾಲ್ ಜೊತೆ. ನಾವು ಯಾವಾಗೂ ಬೆಂಗಳೂರಲ್ಲಿ ಅದೇ ತಿಂತಾ ಇರೋದು.
ಏನಾದರೂ ಚಪಾತಿ, ದೋಸೆ ಆ ಥರ ಇದ್ದಿದ್ರೆ ಚೆನ್ನಾಗಿರೋದು.
ಇಲ್ಲ,
ರೈಸ್ಗೆ ಯಾರಾರ ಆಲೂಗಡ್ಡೆ ಪಲ್ಯ ಮಾಡ್ತಾರಾ?
ಸ್ವಲ್ಪ ಅರಿಶಿನ ಹಾಕು, ಉಪ್ಪು
ಸಾಕು ಬಿಡು. ಅಡುಗೆ ಮಾಡೋದು ನಿಮ್ಮದು ಕೆಲಸ ಅಂದಮೇಲೆ ಎಲ್ಲ ಕೆಲಸ ನೀವೇ ಮಾಡಬೇಕು. ಅಪ್ಪು,
ಇರೋ ಒಂದು ನಿಮಿಷ, ಎಲ್ಲ
ಇವತ್ತೇನು ಎಲ್ಲರೂ ಅಡುಗೆ ಮನೇಲಿ ಸೇರ್ಕೊಂಡು ಏನು ಮಾಡ್ತಾಯಿದ್ದೀರಿ?
ಒಂದು ನಿಮಿಷ ಸರಿ ಬಿಡು.
ಹಾಂ,
ಈ ಕಡೆ
ಏನು ಮಾಡ್ತಾಯಿದ್ದೀರಿ ಎಲ್ಲರೂ ಅಡುಗೆ ಮನೇಲಿ ಸೇರ್ಕೊಂಡು ಇವತ್ತು?
ಇನ್ನೂ ಬೇಕು.
ಚೂರು ಹಿಂಗೆ ಕ್ರಾಸ್.
ರುಚಿಗೆ ತಕ್ಕಷ್ಟು ಉಪ್ಪು.
ನಮ್ಗೆ ಗೊತ್ತಿರಲಿಲ್ಲ, ಸ್ವಲ್ಪ ಜಾಸ್ತಿ ಹಾಕೊಳ್ಳೋಣ ಅಂತಿದ್ದು. ರುಚಿಗೆ ಎಷ್ಟು ಬೇಕು ಅಷ್ಟೇ ಹಾಕಬೇಕಾ? ಹ್ಞೂ, ನಿಮ್ಮ ನಳಪಾಕ ತಿಂದು ಕಳೆದೋಗದೆ ಹೋದರೆ ಸಾಕು ನಾವು.
हाँ हाँ, अत्तेगे डालो। हाँ हाँ, राहुल को भी बोला, मैं बोला भाई देखो उधर ऑलरेडी एक अरुण का गाड़ी है, अगर आना है तो आ। हम्म,
ಹ್ಞೂ,
आप मटा है। हम्म, हाँ।
ಆಲೂಗಡ್ಡೆ ಚೌಕ ಅಂತೇಳಿ ಆಲೂಗಡ್ಡೆ ಪಲ್ಯ ಮಾಡಿ ಇಟ್ಟಿದ್ದಾರೆ. ಗೊತ್ತಿಲ್ಲ ಟೇಸ್ಟ್ ಹೇಗಿರುತ್ತೆ ಅಂತ. ಸೇಮ್ ಆಲೂಗಡ್ಡೆ ಪಲ್ಯನೇ, ನಾನೇನೋ ಬೇರೆ ಥರ ಡಿಫ್ರೆಂಟಾಗಿ ಮಾಡ್ತಾರೇನೋ ಆಲೂಗಡ್ಡೆ ಚೌಕ ಅಂತ ಅಂದ್ಕೊಂಡೆ. ಅದು ಹಿಂದಿಲಿ ಆ ಥರ ಹೇಳ್ತಾರಂತೆ ಆಲೂಗಡ್ಡೆ ಪಲ್ಯಕ್ಕೆ, ನನಗೂ ಗೊತ್ತಿರಲಿಲ್ಲ, ಇವತ್ತೇ ಗೊತ್ತಾಗಿದ್ದು. ನೋಡೋಣ, ಅನ್ನದ ಜೊತೆ ಯಾವತ್ತೂ ಟ್ರೈ ಮಾಡಿಲ್ಲ, ದೋಸೆ ಜೊತೆ ಟ್ರೈ ಮಾಡಿದ್ದು. ರೈಸ್ ಜೊತೆ ಹೇಗಿರುತ್ತೆ ಅಂತೇಳಿ ಟೇಸ್ಟ್ ಮಾಡಿ ಹೇಳ್ತೀನಿ. ಈ ಕಡೆ ದಾಲು ಕೂಡ ರೆಡಿಯಾಗಿದೆ, ಇಲ್ಲಿ ರೈಸ್ ಇದೆ. ಈಗ ಫ್ರೆಶ್ ಅಪ್ ಆಗಿ ಬಂದು ಆಮೇಲೆ ತಿಂಡಿ ತಿನ್ನೋದು. ಫ್ರೆಶ್ ಅಪ್ ಆಗಿ ಬರ್ತೀನಿ, ಆಮೇಲೆ ಟೇಸ್ಟ್ ಹೇಗಿದೆ ಅಂತ ಹೇಳಿ ನೋಡ್ತೀನಿ, ಹೇಳ್ತೀನಿ ನಿಮಗೂ ಕೂಡ. ಮತ್ತು ಇನ್ನೊಂದು ತೋರಿಸ್ತೀನಿ ನಿಮಗೆ. ಇದು ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿದ್ನಲ್ಲ, ಎಲ್ಲ ಪೂರ್ತಿ ಖಾಲಿ ಮಾಡಿದ್ದಾರೆ, ಇನ್ನೊಂದು ಸ್ವಲ್ಪನೇ ಉಳಿದಿದ್ದಾವೆ, ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿತ್ತು ಟೇಸ್ಟು. ಮಕ್ಕಳಂತೂ ಕೇಳಿ ಕೇಳಿ ಇಸ್ಕೊಂಡು ತಿಂತಾ ಇರ್ತಾರೆ. ಇನ್ನು ನನ್ನ ಹಸ್ಬೆಂಡು ಡೈಲಿ ಎರಡು ಮೂರು ಎರಡು ಮೂರು ಆ ಥರನೇ ತಿಂತಾರೆ. ಚೆನ್ನಾಗಿದೆ.
ಒಂದು ತಿಂಗಳು ಎರಡು ತಿಂಗಳವರೆಗೂ ಸ್ಟೋರ್ ಮಾಡ್ಬೋದು. ನಾನು ಇದು ಮಾಡಿ ಒಂದು ಫಿಫ್ಟೀನ್ ಡೇಸ್ ಆಗಿದೆ ಅಷ್ಟೇ, ಎಲ್ಲನೂ ಕೂಡ ಆಗಲೇ ಖಾಲಿ ಆಗಿದ್ದಾವೆ. ಚೆನ್ನಾಗಿ. ಸರಿ, ಫ್ರೆಶ್ ಅಪ್ ಆಗಿ ಬಂದು ನಿಮಗೆ ಟೇಸ್ಟ್ ಎಲ್ಲ, ಅಡುಗೆದು ಟೇಸ್ಟ್ ಎಲ್ಲ ಹೇಗಿದೆ ಅಂತ ಹೇಳಿ ತಿಳಿಸ್ತೀನಿ. ಸಿಗ್ತೀನಿ ಮತ್ತೆ.
ನೋಡಿದ್ರಲ್ವಾ ಇವತ್ತಿನ ಸಂಡೇ ಸ್ಪೆಷಲ್ ತಿಂಡಿಗೆ ಏನೇನು ಅಡುಗೆ ಮಾಡಿದ್ದೀವಿ ನಮ್ಮ ಮನೇಲಿ ಅಂತ ಹೇಳಿ. ರೈಸು, ದಾಲು, ಜೊತೆಗೆ ಆಲೂಗಡ್ಡೆ ಪಲ್ಯ, ಸಾರಿ ಆಲೂಗಡ್ಡೆ ಚೌಕ. ನನ್ನ husband ರೀತಿಲಿ ಹೇಳೋದಾದರೆ ಆಲೂಗಡ್ಡೆ ಚೌಕ ಅಂತ. ನನಗೂ ಗೊತ್ತಿರಲಿಲ್ಲ, ನಾನೆಲ್ಲೋ ಆಲೂಗಡ್ಡೆ ಗ್ರೇವಿ ಥರ ಏನೋ ಮಾಡ್ಬೋದು ಅಂದ್ಕೊಂಡಿದ್ದೆ. ಲಾಸ್ಟಿಗೆ ನೋಡಿದ್ಮೇಲೆ ಗೊತ್ತಾಗಿದ್ದು ಇದು ಆಲೂಗಡ್ಡೆ ಪಲ್ಯನೇ ಮಾಡಿದ್ದಾರೆ ಅಂತೇಳಿ.
ಇನ್ನೊಂದ್ಸತಿ ದಾಲ್ ಹಾಕ್ಸ್ಕೊ.
ಮುಂಚೆನೇ ಗೊತ್ತಿದ್ದಿದ್ರೆ ಬೇಡ ಅಂತ ಹೇಳ್ತಿದ್ದೆ, ಆಲೂಗಡ್ಡೆ ಪಲ್ಯ ಸಾಕು, ಆ ರೈಸ್ ಮತ್ತು ದಾಲೇ ಸಾಕಾಗುತ್ತೆ ಅಂತ.
ನೀಟ್ ಮಾಡಿಕೋ, ದಾಲ್ ಅನ್ನ ತಿನ್ಬೇಕಾರೆ.
ತಿನ್ನೋದ ಈಗ
ಓಕೆ, ಫೈನಲಿ ಏನೋ ಮಾಡಿದ್ದಾರೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು, ನಿಜ ಹೇಳ್ತೀನಿ. ದಾಲು ಇದಕ್ಕಿಂತ ಮುಂಚೆ ನನಗೆ ಯಾವಾಗೋ ಒಂದು ಟೈಮ್ ಹುಷಾರಿಲ್ಲದೆ ಹೋದಾಗ ಮಾಡಿದರು, ಹಾಗಾಗಿ ಚೆನ್ನಾಗಿ ಮಾಡ್ತಾರೆ ಅಂತ ಗೊತ್ತಿತ್ತು.
ಅನ್ನದ ಜೊತೆ ಇದು ಹಾಕೊಂಡು ತಿನ್ನೋದಾ?
ಟೇಸ್ಟು ತುಂಬಾ ಚೆನ್ನಾಗಿತ್ತು ದಾಲ್ದು ಮತ್ತು ಆಲೂಗಡ್ಡೆ ಪಲ್ಯ ಎರಡೂ ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಮಕ್ಕಳಿಗೂ ಕೂಡ ಇಷ್ಟ ಆಯಿತು.
ವಾವ್, ಚೆನ್ನಾಗೈತೆ.
ಎಲ್ಲರೂ ಕೂಡ ಇವತ್ತಿನ ತಿಂಡಿನ ಮುಗಿಸಿದ್ವಿ. ಈ ವಿಡಿಯೋನ ಎಲ್ಲರೂ ಫುಲ್ ವಿಡಿಯೋ ನೋಡಿದ್ದೀರಾ ಅಂತ ಅನ್ಕೊತೀನಿ. ಯಾರೆಲ್ಲ ಫುಲ್ ವಿಡಿಯೋ ನೋಡಿದ್ದೀರಾ ಎಲ್ರಿಗೂ ಕೂಡ ತುಂಬ ತುಂಬ ಧನ್ಯವಾದಗಳು. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು like ಮಾಡಿ, share ಮಾಡಿ, comment ಮಾಡಿ. ಮತ್ತೆ ಸಿಗ್ತೀನಿ.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ like ಮಾಡಿ, share ಮಾಡಿ, Subscribe ಮಾಡಿಕೊಂಡು follow ಮಾಡಿ. Thank you, bye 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 bye. Please ಮಾಡಿ, share ಮಾಡಿ, Subscribe ಮಾಡಿ. ಬಾಯ್ ಬಾಯ್.